Puneeth Rajkumar ಬಂದು ನಮ್ ದೇವ್ರು, ನಮ್ಮ ಅಣ್ಣ, ಇದು ಒಂದು ನಮ್ ಲವರ್. ಇಲ್ದೇ ಇರೋ ಕೇಸೆಲ್ಲ ಯಪ್ಪನ್ ಮೇಲ್ಗಡೆ ಹಾಕ್ತಾರೆ. ಇನ್ನು ಏನ್ ಮಾಡ್ಬೇಕು? ನಮ್ಮ ಹತ್ರ ಅಂತ ಪವರ್ ಇಲ್ಲ, ಆತರ ದುಡ್ಡುನು ಇಲ್ಲ. ಯಾರ್ ನನ್ ಜೊತೆ ಬರ್ತಾರ ಅಂತ ಹೇಳಿ ನಾನ್ ನಿಂತ್ಕೊಂಡ್ ಮಾತಾಡ್ತೀನಿ. ನಮ್ಗೆ ದರ್ಶನ್ ಅಂತ ತುಂಬಾ ಇಷ್ಟ. ಯಾವ ದೇವ್ರು ಇದಾರೆ ಆಚೆ ತೆಗಿಯಕ್ಕೆ? ಹೆಣ್ಮಕ್ಳಿಗೆ ಬೈತಾರಲ್ವಾ, ಅದೇ ಇಷ್ಟ ನನ್ಗೆ. ಅವ್ರು ಬೈಯೋದು, ಅವ್ರ ಸ್ಮೈಲೇ ಇಷ್ಟ.
ಡಿಸೆಂಬರ್ ಹನ್ನೊಂದರಂದು ರಾಜ್ಯದಾದ್ಯಂತ devil Cinema ಸಂಭ್ರಮಾಚರಣೆ ಬಿಡುಗಡೆಗೆ ಈಗ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಏನು ಬಂಡಿ ಮಾಕಳಮ್ಮ ದೇವಸ್ಥಾನದ ಸಮೀಪ ಇರುವಂತಹ ರಸ್ತೆ ಪಕ್ಕದಲ್ಲಿ ಬೃಹತ್ ಆಕಾರವಾದಂತಹ ದರ್ಶನ್ ಅವರ ಒಂದು ಫ್ಲೆಕ್ಸಿಗೆ ಹೂವಿನ ಹಾರವನ್ನ ಹಾಕ್ತಿರುವಂತಹ ದೃಶ್ಯವನ್ನು ಕೂಡ ಈಗ ನೀವು ಗಮನಿಸ್ತಾ ಇರ್ಬೋದು. ಇನ್ನೇನು ಆ devil Cinema ಬಿಡುಗಡೆ ಆಗ್ಲಿಕ್ಕೆ ದಿನಗಳನ್ನೇ ಪ್ರಾರಂಭ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ತಯಾರಿಗಳನ್ನು ಕೂಡ ನಡೆಸ್ಕೊಳ್ಳಾಗಿರುವಂತದ್ದು. ನನ್ನೊಂದಿಗೆ ಮಹಿಳಾ ಅಭಿಮಾನಿ ಇದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ದರ್ಶನ್ ಮಹಿಳಾ ಅಭಿಮಾನಿನ ನಾನೀಗ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ನೀವು ಎಲ್ಲಿಯವರು?
ನಾವು ಇದೇ ಬ್ಯಾಂಗ್ಳೂರಲ್ಲಿ ಹುಟ್ಟಿ ಬೆಳ್ದಿರೋದು. ನಮ್ ತಂದೆ ತಾಯಿ ತಮಿಳವರು, ನಾನು ಕರ್ನಾಟಕದಲ್ಲಿ ಹುಟ್ಟಿ ಬೆಳ್ದಿರೋದು. ನಮ್ಗೆ ದರ್ಶನ್ ಅಂತ ತುಂಬಾ ಇಷ್ಟ. ಬಟ್ ಈಗ ಅವ್ರದ್ದು ಜೈಲಲ್ಲಿ ಇದಾರಲ್ವಾ, ನಮ್ಗೆ ಅದೇ ಕೋಪ. ಈ ಮೂವಿದೆಲ್ಲ ಬಿಟ್ಬಿಡಿ, ನಾವು ರಿಲೀಸ್ ಆಗೋ ದಿನ ಹೋಗಿ ನೋಡೋದೆ. ಬಟ್ ಇವ್ರನ್ನ ಆಚೆ ತೆಗಿಯಕ್ಕೆ ಏನೋ ಪ್ರಯತ್ನ ಮಾಡ್ಬೇಕಲ್ವಾ. ನಿಜ ಹೇಳ್ತಾ ಇದೀನಿ, ನಮ್ಮ ಹತ್ರ ಅಂತ ಪವರ್ ಇಲ್ಲ, ಆತರ ದುಡ್ಡುನು ಇಲ್ಲ. ಇದ್ದ ಏನೋ ಒಂದ್ ರೀತಿಯಲ್ಲಿ ಇದ್ ಮಾಡ್ತೀವಿ. ಈಗನೂ ನಾನು ಕೋರ್ಟ್ ಹತ್ರ ನಿಂತ್ಕೊಂಡು ಇದ್ ಮಾಡ್ತೀನಿ, ಸ್ಟ್ರೈಕ್ ಮಾಡಿ ಇವ್ರನ್ನ ತೆಗಿಯಕ್ ನಾನ್ ಮುಂದೆ ನಿಂತ್ಕೊಳ್ತೀನಿ. ನನ್ ಜೊತೆ ಯಾರು ಬರ್ತಾರೆ? ಬಂದ ನಾನ್ ನಿಂತ್ಕೊಳ್ತೀನಿ. ಅಷ್ಟು ದುಃಖ ಇದೆ. ಇನ್ನು ಎಷ್ಟು ದಿನ ಯಪ್ಪ ಒಳಗಡೆ ಇರೋದು ಹೇಳಿ? ಸಾಕಾಗಲ್ವಾ? ಒಂದ್ ಕೊಲೆ ಡೈರೆಕ್ಟ್ ಆಗಿ ಕೊಲೆ ಮಾಡೋನ್ಗೆ ಇಷ್ಟು ಶಿಕ್ಷೆ ಕೊಡಲ್ಲ ರೀ. ಆ ಯಪ್ಪಂದು ಇಲ್ದೇ ಇರೋ ಕೇಸೆಲ್ಲ ಯಪ್ಪನ್ ಮೇಲ್ಗಡೆ ಹಾಕ್ತಾರೆ. ಇನ್ನು ಏನ್ ಮಾಡ್ಬೇಕು? ಒಳಗಡೆನೇ ಇಲ್ಲ ಅಂತ ಅವನ್ನ ಸಾಯಿಸ್ಬಿಡಿ, ಅದೇ ಮಾಡ್ಬೇಕು. ಇಲ್ಲ ಇನ್ನೇನು ಅವ್ರದ್ದು ಹೆಣನೇ ಆಚೆ ಕೊಡ್ಬೇಕು, ಆ ತರ ಪರಿಸ್ಥಿತಿಯಲ್ಲಿ ಮಾಡ್ತಾರೆ. ನಮ್ಗೆ ಹೊಟ್ಟೆ ಉರಿತಾ ಇದೆ ನಿಜವಾಗ್ಲು. ನೀವು ನಂಬ್ತಿರಲ್ವಾ, ಈ ದೇವಸ್ಥಾನ ಒಳಗಡೆ ಹೋಗಿ ಮಿನಿಮಮ್ ಎರಡ್ ತಿಂಗ್ಳು ಮುಂಚೆ ಆಯ್ತು. ಏನ್ ಯೂಸ್? ಯಾವ ದೇವ್ರು ಇದಾರೆ ಆಚೆ ತೆಗಿಯಕ್ಕೆ? ಯಾವನ್ ತಪ್ಪು ಮಾಡಿಲ್ಲ ಕರ್ನಾಟಕಲ್ಲಿ? ನಾನ್ ಕೇಳ್ತಾ ಇರೋದು ಎಲ್ಲಾ ತಪ್ಪು ಮಾಡವನೆ. ಆ ಯಪ್ಪ ಚಾಕು ಎತ್ಕೊಂಡ್ ಚುಚ್ಚಿದಾನ? ಯಾರನ್ನ ನೋಡಿದಾರಾ? ಸರಿ, ನಾನು ಒಂದ್ ಎಕ್ಸಾಂಪಲ್ ಕೇಳ್ತೀನಿ. ಇವ್ರನ್ನ ಕೊಲೆ ಮಾಡಿದ್ರು ಅಂತ ಒಂದು ವ್ಯಕ್ತಿ ಹೋದಲ್ವಾ, ಅವನು ಒಂದು ಕಾಲ್ ಲಿಸ್ಟ್ ನೋಡಿ ತಾನೆ ಹೋದ. ಒಂದು ಹುಡುಗಿ ಯಾರೋ ಚಾಟ್ ಮಾಡ್ತಾರಂತ ತಾನೆ ಹೋದ. ಮತ್ತೆ ಅವನ್ ಮಾತ್ರ ಯೋಗ್ಯನಾ? ಒಪ್ಕೊಳ್ತೀನಿ, ಒಂದು ಜೀವ ಹೋದ್ಮೇಲೆ ಅದು ಇದೆ. ನಾನು ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡೋವಳೆ, ನನಗೂ ಗೊತ್ತು ಒಂದ್ ಜೀವ ಅದು ಎಷ್ಟು ಇಂಪಾರ್ಟೆಂಟ್ ಅಂತ. ಯಾರು ಯೋಗ್ಯ ಯಾರದು ಇಲ್ಲಿ? ಎಷ್ಟು ದಿನ ಶಿಕ್ಷೆ ಈ ಅಪ್ಪನ್ಗೆ? ಸಾಕಾಯ್ತು ನಮ್ಗಳಿಗೂ. ನಿಜ ಹೇಳ್ತಾ ಇದೀವಿ, ನಾವು ದೇವಸ್ಥಾನ ಕಡೆ ಹೋಗಲ್ಲ. ಯಾವ ದೇವ್ರು ಇಲ್ಲಿದ್ದಾರೆ? ಎಷ್ಟೋ ದುರಂಕಾರ ಮಾಡಿರೋರೇ ಆಚೆ ಇದ್ದಾರೆ. ಇವನ್ಗೇನ್ ರೋಗ? ಆಚೆ ಕೊಡಕ್ ಏನದು? ಕಾಯ್ತಾ ಇದೀವಿ ಯಾವಾಗ ಆಚೆ ಬರ್ತಾರೆ ಅಂತ. ಇದ್ರಲ್ಲಿ ಅವ್ರ ವೈಫ್ದು ಒಂದು ರಾಮಾಯಣ ನಮ್ಗಳಿಗೆ. ನಾನ್ ನಿಜ ಹೇಳ್ತೀನಿ, ಬೇಜಾರ್ ಮಾಡ್ಕೊಬಿಡಿ. ನಮ್ಮ ಅತ್ಕೆನೆ ಅವ್ರು, ಅವ್ರನ್ನ ಬೈಯಕ್ ನಮ್ಗ್ ಮನ್ಸಿಲ್ಲ. ಮನೇಲಿ ಹೆಂಡತಿ ಸರಿ ಇಲ್ಲ ಅಂತ ಗಂಡದ ಇದೇ ಇರೋ ರೀತಿ ಇರೋದು. ಫಸ್ಟ್ ಹುಡುಗಿರು ಕರೆಕ್ಟ್ ಆಗಿರ್ಬೇಕು, ಆಮೇಲೆ ಹುಡುಗರ್ದು ಇದ್ ಮಾಡ್ಬೇಕು. ಆಗಷ್ಟು ದಯವಿಟ್ಟು ಹೇಳ್ತೀನಿ, ಈಗಾನೇ ಹೇಳ್ತೀನಿ, ನೋಡೋರು ಎಲ್ಲಾ ಕರ್ನಾಟಕ ಅಭಿಮಾನಿಗೆ ಹೇಳ್ತೀನಿ, ನಾನ್ ಬರ್ತೀನಿ, ರೆಡಿ ಆಗಿರ್ತೀನಿ. ಸ್ಟೇಷನ್ ಹತ್ರ ಬಂದು ನಿಂತ್ಕೊಂಡು ಅವ್ರಿಗೆ ಮಾತಾಡಕ್ಕೆ ನನ್ ಜೊತೆ ಯಾರು ಬರೋರು? ಈಗನೇ ಹೇಳ್ತೀನಿ, ಮುಂದೆನೆ ನಮ್ ಮನೆ ಇರೋದು ಡೌನ್ ಅಲ್ಲಿ. ಯಾರು ನನ್ ಜೊತೆ ಬರ್ತಾರ ಅಂತ ಹೇಳಿ ನಾನ್ ನಿಂತ್ಕೊಂಡು ಮಾತಾಡ್ತೀನಿ. ಇನ್ನು ಏನ್ ಶಿಕ್ಷೆ ತಪ್ಪು ಮಾಡಿದಾರೆ? ಸುಮ್ನೆ ಈ ಹೂವ ಹಾಕೋದು, ಹಾಲು ಹಾಕೋದು, ಊಟ ಹಾಕೋದ್ರಿಂದ ಏನು ಬರಲ್ಲ ರೀ. ಇವ್ರು ಪುನೀತ್ ಅಂತ ನಮ್ ಜೀವ ನಮ್ಗೆ. ಅವ್ರ ಮಣ್ಣಿಗೆ ಹೋದ್ರು ಇವ್ರನ್ನು ಹಂಗೆ ಕಲ್ಸ್ಬೇಕಂತ ಐಡಿಯಾ ಮಾಡ್ತಾರಂತ ಅನ್ಸುತ್ತೆ. ಇಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿ ಒಬ್ರು ಮೇಲ್ಗಡೆ ಬಂದ ಯಾವನ್ಗೆ ಇಷ್ಟ ಆಗಲ್ಲ. ಅದೇ ಇಲ್ಲಿ ನಡೀತಾ ಇರೋದು. ಏನೋ ಆಗಷ್ಟು ನೀವು ಕೇಳಿದ ಖುಷಿ. ಈ ವಿಡಿಯೋ ನೋಡೋ ಎಲ್ಲಾ ವ್ಯಕ್ತಿಗೆ ಹೇಳ್ತೀನಿ, ದಯವಿಟ್ಟು ಬನ್ನಿ, ನಾನು ಬೇಕಂತ ಬರ್ತೀನಿ. ಅವ್ರನ್ನ ಆಚೆ ತೆಗಿಯಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು? ನಮ್ಮ ಹತ್ರ ದುಡ್ಡು ಕಾಸೆಲ್ಲ ಇಲ್ಲಪ್ಪ, ಬೇಕಂತ ನಾವು ಬಂದು ಸ್ಟೇಷನ್ ಹತ್ರ ನಿಂತ್ಕೊಂಡ್ ಮಾತಾಡ್ತೀವಿ.
ಎಸ್ ಓಕೆ, ಈಗ devil Cinema ಹನ್ನೊಂದನೇ ತಾರೀಕು ರಿಲೀಸ್ ಆಗುವಂತದ್ದು. ನಟ ದರ್ಶನ್ ಅವರು ಜೈಲಲ್ಲಿದ್ದಾರೆ. ಸಿನಿಮಾವನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ನೀವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಾ ಅಂತ ಅಭಿಮಾನಿಗಳು ಏನ್ ಹೇಳ್ತೀರಾ?
ಅಭಿಮಾನಿ ಎಲ್ಲಾರ್ಗು ಹೇಳ್ತಾ ಇದೀನಿ, ಒಬ್ಬನ್ ಕೊಲೆ ಮಾಡ್ದ ಇದ್ ಮಾಡ್ದ ಅಂತಲ್ಲ ನಾವು ನೋಡಲ್ಲ. ನಮ್ದು ಬಾಸು, ನಮ್ ದೇವ್ರದು, ನಾವ್ ಹೋಗಿ ನೋಡ್ತೀವಿ. ಎಲ್ಲಾರ್ಗು ಹೇಳ್ತಾ ಇದೀವಿ, ಪ್ರಶ್ನೆ ಅವ್ರದ್ದು ಏನಿದೆ ಅದು ಆ ಕಡೆ ಇಕ್ರಿ. ಒಂದು ವ್ಯಕ್ತಿಯಾಗಿ ಒಂದು ಹೀರೋ ಅಂತ ಅವ್ರಿಗೆ ಏನು ಇದು ಕೊಡ್ಬೇಕು ಇಂಪಾರ್ಟೆಂಟ್ ಅದು ಕೊಟ್ಟು ಎಲ್ಲಾರು ಹೋಗಿ ದಯವಿಟ್ಟು ಮೊಬೈಲ್ ಅಲ್ಲಿ ಯಾರು ನೋಡ್ಬೇಡಿ, ಹೋಗಿ ಥಿಯೇಟರ್ ಅಲ್ಲಿ ನೋಡಿ. ಇಂಪಾರ್ಟೆಂಟ್ ನಮ್ದು ಥಿಯೇಟರ್ ಅಲ್ಲಿ ಇಷ್ಟು ದಿನ ಕಾಯ್ತಿರೋದಕ್ಕೆ ಹೋಗಿ ಥಿಯೇಟರ್ ಅಲ್ಲಿ ನೋಡ್ಲಿ. ಎಲ್ಲಾರ್ಗು thank you ಹೇಳ್ತೀನಿ.
ಓಕೆ, ನಟ ದರ್ಶನ್ DBoss ಅವರ ಯಾವ ಗುಣ ನಿಮಗೆ ತುಂಬಾ ಇಷ್ಟ ಆಗತ್ತೆ ಅನ್ನುವಂಥದ್ದು, ಯಾಕಾಗ ಫ್ಯಾನ್ ಆದ್ರೆ ನೀವು?
ಹೋಗೋರು ಹಂಗೆಲ್ಲ ಗೊತ್ತಾಗಲ್ಲ, ನನ್ಗೆಲ್ಲ ಇಷ್ಟ. ಮೋಸ್ಟ್ಲಿ ಅವ್ರ ಸ್ಮೈಲ್ ನನ್ಗೆ ತುಂಬಾ ಇಷ್ಟ. ಸ್ಮೈಲು, ಆಮೇಲೆ ಬೈಯೋದು, ಹೆಣ್ಮಕ್ಳಿಗೆ ಬೈತಾರಲ್ವಾ ಅದೇ ಇಷ್ಟ.
ಏನ್ ಬೈತಾರೆ ಹೆಣ್ಮಕ್ಳಿಗೆ? ಏನ್ ಬೈತಾರೆ?
ನಮ್ಮ ರಕ್ಷಿತಾ ಮೇಡಮ್ಗೆ ಬೈತಾರಲ್ವಾ, ಅಯ್ಯೋ ತಟ್ಟೆ ಒಂದು ಸೊಂಟಲ್ಲಿ ಕೂತಿದಂತ ಬೈತಾರಲ್ವಾ, ಅದೇ ಇಷ್ಟ. ಮೋಸ್ಟ್ಲಿ ಅವ್ರು ಬೈಯೋದೇ ಇಷ್ಟ, ಅವ್ರ ನಗು ಬೈಯೋದೇ ಇಷ್ಟ. ಅದು ನೋಡುವ ಎಷ್ಟು ನಮ್ಮ ಯಜಮಾನ್ರು ಅದೇ ಕೇಳೋದು, ಎಲ್ಲ ಏನನ್ನೇ ಇಷ್ಟ ಪಡ್ತೀನಿ ನೀನ್ ಅವ್ನ್ ಬೈಯೋದು ಇಷ್ಟ ಅಂತ. ಅದೇ ಒಬ್ರೊಬ್ರಿಗೂ ಒಂದಿರುತ್ತೆ. ನನ್ಗೆ ಅವ್ರು ಬೈಯೋದು ಅವ್ರ ಸ್ಮೈಲೇ ಇಷ್ಟ.
ನಿಮ್ಮ ಯಜಮಾನರಿಗೆ ಯಾವ ಹೀರೋ ಇಷ್ಟ?
ಅವ್ರ ಕನ್ನಡಲ್ಲಿ ಜಾಸ್ತಿ ನೋಡೋದು ನಮ್ಮ ಪುನೀತ್ ರಾಜ್ಕುಮಾರ್ದು ಅವ್ರದೇ. ಇವ್ರದ್ದು ಮೂವಿ ಎಲ್ಲ ತುಂಬಾ ನೋಡೋದು, ಅರ್ಧ ಕನ್ನಡದೇ. ಕನ್ನಡ ಚಾನಲ್ ಹಾಕು ಅಂತ ಹೇಳ್ದೆ ಸರಿಯಾಗಿ ಹಾಕಲ್ಲ. ನಮ್ ಮಗ್ಳಿಗೆ ದುನಿಯಾ ವಿಜಯ್ ಅಂತ ತುಂಬಾ ಇಷ್ಟ. ಬಟ್ ಈ ನಡುವೆ ಹಾಸ್ಟೆಲ್ ಇಂದ ಬಂದಿದ್ಲು, ಇವ್ರ ಮೂವಿಗೆ ನೋಡ್ಬಿಟ್ಟು ಹಂಗ ಅಳ್ತಾವಳೆ. ಯಾಕೆ ಅಳ್ತಿ ಅಂತ ಕೇಳ್ದ, ಇವ್ರನ್ನ ಆಚೆ ಕೊಡಿಸ್ಬೇಕು. ನಾನು ಅದೇ ಹೇಳ್ದೆ, ಚೆನ್ನಾಗ್ ಓದ್ರಿ, ಓದಿ ಒಂದು ಲಾಯರ್ ಆಗ್ಬಿಟ್ಟು ನೀವೆಲ್ಲ ಇದ್ ಮಾಡಿ. ಅಷ್ಟೊತ್ತಿಗೆ ಅಪ್ಪ ಇರ್ತಾನೆ ಇಲ್ವೋ ಗೊತ್ತಿಲ್ಲ.
ಎಸ್ ಓಕೆ, ಮನೆಯವರಿಗೆ ಆ ಪುನೀತ್ ರಾಜ್ಕುಮಾರ್ ಇಷ್ಟ, ಮಕ್ಕಳಿಗೆ ದುನಿಯಾ ವಿಜಯ್ ಇಷ್ಟ, ನಿಮಗೆ ದರ್ಶನ್ ಅವ್ರ ಇಷ್ಟ.
ದರ್ಶನ್ ಪುನೀತ್ ರಾಜ್
ಎಸ್, ದರ್ಶನ್ ಮತ್ತೆ ಪುನೀತ್ ರಾಜ್ಕುಮಾರ್ ಇಬ್ರು ಕೂಡ ನೀವು ಇಷ್ಟಪಡ್ತೀರಿ.
ಹೇಳ್ದ ಬೈಬಾರ್ದು.
ಸಿನಿಮಾನ ಯಾವಾಗ ಸಿನಿಮಾನ ಹಾ ಹೇಳಿ.
ಅದು ಏನು ಹೇಳ್ತಾರಲ್ವಾ, ಪುನೀತ್ ರಾಜ್ಕುಮಾರ್ ಬಂದು ನಮ್ ದೇವ್ರು, ನಮ್ಮ ಅಣ್ಣ, ಇದು ಒಂದು ನಮ್ ಲವರ್ ಹಂಗ ಅನ್ಕೊಳ್ತೀವಿ ನಾವ್ ಅಷ್ಟೇ. ಇದು ಯಾರು ಏನ್ ಹೇಳ್ದಲ್ ಸರಿ, ನಮ್ ಯಜಮಾನ್ರು ನೋಡ್ದಲ್ ಸರಿ, ನಮ್ ಲವರ್ ಅಂತ.
ಎಸ್, ಯಾವಾಗ ನೋಡ್ತೀರಾ devil ಸಿನಿಮಾನ ನೀವು ಯಾವಾಗ ನೋಡ್ತೀರಿ?
ನಾವ್ ರೇ ಸೂಪರ್ವೈಸರ್ ಹತ್ರ ರಜಾ ಕೊಡಿ ಅಂತ ಹೇಳ್ತೀನಿ ಅಯ್ಯಪ್ಪಣ್ಣ ನಾಳೆ ಹೋಗಕ್ಕೆ. ಅಯ್ಯಪ್ಪ ಮೌ ಆಸ್ಪತ್ರೆಯಲ್ಲಿ ಪೇಷಂಟ್ ಜಾಸ್ತಿ ಇದ್ರೆ ಕೆಲ್ಸ ಮಾಡಿ ಅಂತ. ಈಗ ಹೊಸ್ದಾಗಿ ಇದು ವಿಟೇರ ಕೆಲ್ಸಕ್ಕೆ ಹೋಗಿದ್ದೀನಿ, ಹೆಂಗ್ ಕೇಳೋದಂತನೂ ಗೊತ್ತಿಲ್ಲ. ಅದಕ್ಕೆ ಏನೋ ಆಗ್ಲಿ ನಾಲ್ಕು ಗಂಟೆಗೆ ಡ್ಯೂಟಿ ಮುಗ್ದು ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿದೀನಿ ನಮ್ಮ ಯಜಮಾನ್ರಿಗೆ. ನೋಡೋಣ ನಾಳೆ ನನ್ಗೆ ಟಿಕೆಟ್ ಸಿಗ್ಬೇಕಂತ, ದಯವಿಟ್ಟು ಯಾರನ್ನ ಒಬ್ರು ಟಿಕೆಟ್ ಸ್ಪಾನ್ಸರ್ ಮಾಡಿ.
ಓಕೆ, ಎಷ್ಟು ಖುಷಿ ಆಗತ್ತೆ ನಿಮಗೆ devil ಸಿನಿಮಾನ ನೋಡ್ಲಿಕ್ಕೆ?
ಹೋಗಿ ನೋಡಿದ್ಮೇಲೆ ಇನ್ನೂ ಖುಷಿ ಜಾಸ್ತಿ ಆಗುತ್ತೆ.
ಟ್ರೈಲರ್ ನೋಡಿದ್ರೆ ನೀವು ಏನ್ ಅನ್ಸ್ತು ಟ್ರೈಲರ್ ನೋಡಿದ್ಮೇಲೆ?
ನಿಜ ಹೇಳ್ತೀನಿ, ಸಖತ್ತು ನೋಡಕ್ಕೆ ಇದಿಲ್ಲ. ಇನ್ನು ಆ ಟೈಲರ್ ನೋಡಿದ್ಮೇಲೆ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿರೋದು ನಮ್ಗೆ, ಬಿಡ್ರಪ್ಪ ಥಿಯೇಟರ್ಗೆ ಅಂತ. ಬಟ್ ದೇವ್ರ ಪುಣ್ಯ ನಾಳೆ ನನ್ಗೆ ಟಿಕೆಟ್ ಸಿಗ್ಬೇಕಂತ ದೇವ್ರ ಹತ್ರ ಬೇಡ್ಕೊಳ್ಳಿ ಎಲ್ಲಾರು. ನಾನ್ ಬೇಡ್ಕೊಳ್ಳಲ್ಲ, ನೀವೆಲ್ಲ ಬೇಡ್ಕೊಳ್ಳಿ ನನ್ಗೆ ಟಿಕೆಟ್ ಸಿಗ್ಬೇಕಂತ. ನಾಳೆ ಹೋಗ್ಬೇಕಿದೆ, ನಾಳೆ ಹೋಗ್ತೀವಿ.
ಯಾವ ಡೈಲಾಗ್ ಇಷ್ಟ ಆಯ್ತು ನಿಮ್ಗೆ ಟ್ರೈಲರ್ ಅಲ್ಲಿ?
ಇಲ್ಲ ಸರ್, ಅದು ಜ್ಞಾಪಕ ಬರಲ್ಲ, ಸುಮಾರಿದೆ, ಜ್ಞಾಪಕ ಬರಲ್ಲ. ಹೋಗಿ ನೋಡಿದ್ಮೇಲೆ ಬೇಕಂತ ನೀವು ಬನ್ನಿ, ಎಲ್ಲ ಡೈಲಾಗ್ ನಾವ್ ಇಲ್ಲಿ ರಿಪೀಟ್ ಮಾಡ್ತೀವಿ.
ಧನ್ಯವಾದಗಳು, thank you. ಇದಿಷ್ಟು ನಟ ದರ್ಶನ್ ಅವರ ಮಹಿಳಾ ಅಭಿಮಾನಿ ಹೇಳುವಂತದ್ದು. ಈಗಾಗಲೇ devil Cinema ಇದೆ ಡಿಸೆಂಬರ್ ಹನ್ನೊಂದರಂದು ಆ ಬಿಡುಗಡೆ ಆಗುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಅಭಿಮಾನಿಗಳು ಪೂರ್ವ ಸಿದ್ಧತೆ ತಯಾರಿಗಳನ್ನು ಕೂಡ ನಡೆಸ್ಕೊಳ್ತಾ ಇರುವಂತದ್ದು. ಹಾಗೆ ಅಭಿಮಾನಿಗಳು ಕಾತುರದಿಂದ devil ಸಿನಿಮಾವನ್ನ ನೋಡ್ಲಿಕ್ಕೆ ಈಗ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಕಣ್ಣಲ್ಲಿ ನೋಡ್ತಾ ಇದ್ದೀರಾ, ಒಂಥರ ಹಬ್ಬ ರೀತಿ ನಡೀತಿದೆ. ಮೊದಲನೇದಾಗಿ ಆ, ದೊಡ್ಡಣ್ಣ ಅಂತಾನೆ ಕರೆಯೋದು ನಾವು ನಮ್ಮ DBoss ಅವ್ರಿಗೆ. ಸೊ ಇವಾಗ ನಾವು ಪೂಜೆ ಮಾಡೋದು ಕಾಳಿ. ಇವಾಗ ಮಹಿಷಾಸುರನ್ ಕೊಂದಿದ್ದು ಕಾಳಿ, ಅವನ ದೇವ್ರಂತ ಪೂಜಿಸ್ತೀವಿ. ಅದೇ ರೀತಿ ಒಬ್ಬ ಕಾಮುಕನ ಕೊಂದು ಅವ್ರು ಹೋಗಿದಾರೆ ಅಷ್ಟೇನೆ. ಒಳ್ಳೆ ರೀತಿ ಬರ್ತಾರೆ, ಎಲ್ಲಾರ್ಗು ಒಳ್ಳೇದಾಗುತ್ತೆ. ಮತ್ತೆ ಈ Cinema ಹಂಡ್ರೆಡ್ ಪರ್ಸೆಂಟ್ ನೂರ್ ದಿನ ಓಡೇ ಓಡುತ್ತೆ. ಇದೆಲ್ಲಾರು ಒಂದ್ ಪ್ರೀತಿ ವಿಶ್ವಾಸ ಯಾ- ಸಾಯೋವರೆಗೂ ಇರುತ್ತೆ DBoss ಅವ್ರ ಮೇಲೆ. ಜೈ DBoss, devil Cinema ಗೆಲ್ಲು ಸಿಕ್ಕೇ ಸಿಗುತ್ತೆ ಅಂತ ನಂಬಿದೀವಿ ಸರ್. Thank you.
ಇನ್ನೊಂದು, ಈ ಹಿಂದೆನೂ ಕೂಡ ಸಾರಥಿ Cinema ಬಿಡುಗಡೆ ಆಗ್ಬೇಕಿದ್ರು ಕೂಡ ಒಳಗಡೆ ಇದ್ರು ದರ್ಶನ್ ಅವರು. ಈಗ devil Cinema ಈಗಲೂ ಕೂಡ ಒಳಗಡೆ ಇದ್ದಾರೆ. ಇದೊಂಥರ ಚಾಲೆಂಜ್ ಅಂತ ಅನಿಸ್ತಾ ಇದೆ ನಿಮ್ಗೆ ಸಿನಿಮಾನ ಗೆಲ್ಸ್ಲಿಕ್ಕೆ?
ಯಾವುದೇ ಒಂದು ಒಳ್ಳೇದಾಗ್ಬೇಕು ಅಂತಂದ್ರೆ ಕೆಟ್ಟು ನಡಿಬೇಕಂತೆ. ಇದೊಂದ್ ರೀತಿ ಅದು ಪಾಠ, ಜೀವನದಲ್ಲಿ ಒಂದು ಪಾಠ. ಯಾಕಂದ್ರೆ ಒಂದ್ ಯಾರೋ ಒಬ್ಬ ಕಾಮುಕ ಅಥವಾ ಸಮಾಜಕ್ಕೆ ದ್ರೋಹಿ, ಅವ್ನ ಸಮಾಜಕ್ಕೆ ಒಂದು ಹೆಣ್ಣು ಹೆಣ್ಣು ಆ, ಹೆಣ್ಣು ಹೆಣ್ಣು ವಿಚಾರದಲ್ಲಿ ತಪ್ಪು ಕೆಲಸ ಮಾಡ್ತಿದ್ದವನು. ಸೊ ಅವ್ರಿಗೆ ತಿದ್ದಿ ಒಂದ್ ಬುದ್ಧಿ ಕಲ್ಸೋದಕ್ಕೆ ಅಂತ ಪಾಠ ಅವನಿಗೆ ತಿದ್ದಿದ್ದಾರೆ DBoss ಅವರು. ಸೊ ಆದಷ್ಟು ಬೇಗ ಒಳ್ಳೇದಾಗುತ್ತೆ ಅಂತ ನಮ್ದೊಂದು ಬಯಸ್ ಬಯಕೆ ಇದೆ ಅಷ್ಟೇ. ಸಾರಥಿ ಟೈಮಲ್ಲಿ ಹಿಂಗ್ ಹೋಗಿದ್ರು, ಅದೇ ರೀತಿ ಆ, ಹೊರಗಡೆ ಬಂದು ಎಲ್ಲದಕ್ಕೂ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಒಂದು ಬಯಸಿದೀನಿ ಸರ್. ಸಾರಿ, ಇದೊಂದು
ಓಕೆ, ಈಗಾಗ್ಲೇ ಏನು ಎಷ್ಟು ಕಟ್ಔಟ್ ಗಳನ್ನ ನಿಲ್ಲಿಸಿದೀರಾ ಇಲ್ಲಿ, ಯಾವ ರೀತಿಯಾಗಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಾ ಅಂತ?
ಸರ್, ಇದಕ್ಕೆಲ್ಲ ಆ, ನಮ್ಮ ಬ್ರದರ್ ಅವ್ರು ಶಶಿ ಅವರು ಅಂತ ನೀವು ಕೇಳಿರ್ಬೋದು, ಅವರೇ ಮುಖ್ಯ ಕಾರಣ. ಬಹಳ ಅಭಿಮಾನಿ ಮತ್ತೆ ಪ- ಪ್ರೀತಿಯ ಅಣ್ಣ ಅಂತಾನೆ ಕರೀತಾರೆ ಅವರು. ಅವ್ರ ಮುಖಾಂತರ ಇದೆಲ್ಲ ನಡೀತಿರೋದು. ಅವರ ಅವ್ರ ಜೊತೆ ನಾವು ಸಹಪಾಠಿಯಾಗಿ ಸಪೋರ್ಟಿವ್ ಆಗಿ ನಿಂತಿದೀವಿ ಸರ್. ಒಂದಂತೂ ಸತ್ಯ, ಆ, ನಮ್ಗೆ ಹೆಂಗೆ ಅಣ್ಣ ಸ್ವಂತ ಅಣ್ಣ ಶಶಿ ಅಣ್ಣನವರು, ಅದೇ ರೀತಿ ದೊಡ್ಡ ಅಣ್ಣ ಅಂತಾನೆ ನಾವು ಕರೆಯೋದು DBoss ಅವ್ರಿಗೆ, ದರ್ಶನ್ ಸರ್ಗೆ. ಸೊ ಆದಷ್ಟು ಬೇಗ ಬೇಗ ಬರ್ಲಿ ಅಂತ ಬಯಸ್ತೀವಿ. Devil Cinema ಸಕ್ಸಸ್ ಆಗ್ಲಿ ಅಂತ ಕೇಳ್ಕೊತೀವಿ ಸರ್. ದೇವರಲ್ಲಿ
ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ? ಒಂದಷ್ಟು ಈಗ ದಿನಗಣನೆ ಪ್ರಾರಂಭವಾಗಿರುವಂತದ್ದು, ಈ ಹಿನ್ನೆಲೆಯಲ್ಲಿ ಒಂದಷ್ಟು ಅಭಿಮಾನಿಗಳ ತಯಾರಿಗಳನ್ನು ನಡೆಸ್ಕೊಳ್ತಿದ್ದಾರೆ. ಕೆಲವೊಂದು ಅಭಿಮಾನಿಗಳಿಂದ ಒಂದಷ್ಟು ಡ್ಯಾಮೇಜ್ ಆಗಿರುವಂತದ್ದು ನೋಡಿದಿರಿ. ಹಾಗಾಗಿ ಈ ಇಂಥ ಅಭಿಮಾನಿಗಳಿಗೆ ನೀವೇನ್ ಹೇಳಿ ಬಯಸ್ತೀರಿ?
ಸರ್, ಕೆಲವರು ಅಂತ ನೀವು ಆಲ್ರೆಡಿ ಮೆನ್ಷನ್ ಮಾಡಿದೀರಾ, ಬಟ್ ಹಂಡ್ರೆಡ್ ಪರ್ಸೆಂಟ್ ಅಭಿಮಾನಿಗಳೆಲ್ಲ ಯಾವತ್ತೂ ಕೆಟ್ಟದಂತೂ ಮಾಡಲ್ಲ. ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಬಯಸ್ತಿರ್ತಾರೆ. ಏನೇ ಸ್ವಲ್ಪ ಆರ್ಸ್ ಏನೇ ಸ್ವಲ್ಪ ಜೋರಾಗಿ ಗಟ್ಟಿಯಾಗಿ ಮಾತಾಡ್ತಾರೆ ಅಷ್ಟೇ ವಿನಃ ಯಾರೊಬ್ರಿಗೂ ತೊಂದರೆ ಕೊಡಲ್ಲ ಅವರು. ಬರೀ ಹಬ್ಬ ತರ ಸೆಲೆಬ್ರೇಷನ್ ಮಾಡ್ತಿದಾರೆ. ಇದರಿಂದ ಯಾವ್ದಕ್ಕೂ ಯಾರಿಗೂ ತೊಂದರೆ ಆಗ್ತಿಲ್ಲ. ನೀವು ನೋಡ್ತಿದೀರಾ, ಒಂದ್ ಖುಷಿ ಖುಷಿಯಾಗಿ ಎಲ್ಲ ಎಂಜಾಯ್ ಮಾಡ್ತಿದೀವಿ. ಅದು ಹಬ್ಬ ತರನೇ ನಾವು ಸೆಲೆಬ್ರೇಟ್ ಮಾಡ್ತಿರೋದು ಅಷ್ಟೇ ಸರ್.
ಎಸ್, ಓಕೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಅಭಿಮಾನಿಗಳೊಂದಿಗೆ Cinema ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡುವಂತದ್ದು, ಈ ಎಷ್ಟು ಖುಷಿ ಆಗುತ್ತೆ ನಿಮಗೆ ಅಂತ?
ಅದು ಒಳ್ಳೇದೇ ಅಲ್ವಾ? ಯಾಕಂದ್ರೆ ಅಣ್ಣ ಅಂತ ನಾವ್ ಹೆಂಗ್ ಕರಿತೀವಿ, ಅವ್ರು ಅದಕ್ಕೆ ಬಂದು ಮೇನ್ ಸಿನಿಮಾದಲ್ಲಿ ಏನೋ ಮೋಸ್ಟ್ಲಿ ಆರೂವರೆಗೇನೋ ಬರ್ತಿದಾರಂತೆ. ಸೊ ಖುಷಿ ಆಯ್ತು, ಅವ್ರು ಬರ್ತಿದ್ ತುಂಬಾ ಒಳ್ಳೇದೇ ಅಲ್ವಾ? ಅಭಿಮಾನಿಗಳು ಒಂದು ಖುಷಿ ಪಡ್ತಾರೆ ಖಂಡಿತವಾಗ್ಲೂ.
ಇದಿಷ್ಟು ದರ್ಶನ್ ಆ, ಅಭಿಮಾನಿಗಳು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.